ನಾವು ಸ್ವಾಮಿಗಳು ಕರ್ಕೊಂಡ್ ಬಂದಿದ್ದವ್ರು ಮಂತ್ರ ಅಂದ್ರು, ಅವ್ರು ಏನ್ ಹೇಳಿದ್ರು ನಮಗ್ ಗೊತ್ತಾಗಿಲ್ಲ, ನಾವೇನ್ ಅವ್ರಿಗೆ ಗೊತ್ತಿಲ್ಲ. ಇದಕ್ಕೆ ಒಂದೊಂದಕ್ಕೆ ಒಂದೊಂದು ಅರ್ಥ ಇಲ್ಲ. ಮುತ್ತೈದಕ್ಕೆ ಅರ್ಥ ಅಂತಂದ್ರ ಒಂದೇ ಮುತ್ತ ಏನಪ್ಪಾ ಅಂತಂದ್ರ ಏನು ಸೂಚಿಸ್ತಂದ್ರ, ಶುಂಭ ನಿಶುಂಭರನ್ನ ಸಂಹಾರ ಮಾಡಿ ಅವರ ರಕ್ತವನ್ನ ಹನಿಗೆ ಹಚ್ಚಿದಂತ ಮಹಾತಾಯಿ ಜಗನ್ಮಾತೆ ಏನ್ ಹೇಳ್ತಾನಂದ್ರ, ಅವ್ರನ್ನ ಸಂಹಾರ ಮಾಡಿ ಹಚ್ಚಿದ ಅದಕ್ಕೆ ಯಾವ ವರ್ಣ ಅಂತಾರ್ರಿ? ರಕ್ತವರ್ಣ ಅಂತಾರ. ಯಾವ ವರ್ಣ? ಕುಂಕುಮ, ರಕ್ತವರ್ಣ. ಎರಡನೇದೇನು? ಮೂಗುತಿ. ನಿಮ್ಮ ದೃಷ್ಟಿ ಯಾವಾಗಿದ್ರು ಮೂಗುತಿ ಮೇಲೆ ಇರ್ಬೇಕು, ಅನ್ಯ ಪರಸರ ಮೇಲೆ ಹೋಗ್ಕೂಡ್ದು. ಎಲ್ಲಿರ್ಬೇಕು ನಿಮ್ ದೃಷ್ಟಿ? ಮೂಗ್ ಮೇಲೆ ಇರ್ಬೇಕು. ಮೂರನೇದು ತಾಳಿ. ಯಾವ ಕಲರ್ ಐತ್ರಿ ಅದು? ಪ್ಲಾಸ್ಟಿಕ್ ಐತಲ್ರಿ ಅದು? ಅಲ್ರಿ, ಎತ್ತರದ್ದು ಅಲ್ಲ ಅಲ್ಲ, ಕರಿಮಣಿ ಐತ್ರಿ ಬರೋಬ್ಬರ. ಅದು ಯಾವ ಕಲರ್ ಐತಿ? ಅಲ್ಲ, ಕರಿಮಣಿ ಕಪ್ಪ ಐತಿ, ಅದಕ್ಕ ಅಗ್ನಿವರ್ಣ ಅಂತಾರ. ಜ್ಯೋತಿ ಕಲರ್ ಐತ್ರಿ ಅದು. ಅದನ್ನ ನೀವು ಹಾಕೊಂಡ್ರ ಸುಡಲಿಕ್ಕೆ ಪ್ರಾರಂಭ ಆಗ್ತಾರೆ. ಅಂದ್ರ ಅರ್ಥ ಏನ? ಅನ್ಯ ಸ್ತ್ರೀಯರು ನಿಮ್ಮನ್ನ ಯಾರನ್ನ ಮುಟ್ರೆ ಸುಟ್ಟು ಹೋಗ್ತೀರಿ, ಅನ್ಯ ಪರಸ್ತ ಪರಪುರುಷರು ಯಾರು ನಿಮ್ಮನ್ನ ಮುಟ್ರೆ ಸುಟ್ಟು ಹೋಗ್ತೀರಿ ಅನ್ನುವಂತ ಸಂಕೇತವನ್ನ ಅದ್ ನಿಮ್ಗೆ ಸೂಚಿಸ್ತದೆ. ನಾಲ್ಕನೇದು ಏನಪ್ಪಾ ಅಂದ್ರೆ ಬಳಿ. ಈ ಸೃಷ್ಟಿ ಯಾವ ಕಲರ್ ಐತಿ? ಹಸಿರು ಐತ್ರಿ. ನೀವು ಎಲ್ಲಿ ಜಗನ್ಮಾತೆ, ನೀವು ಎಲ್ಲಿ ಕಾಲಿದ್ರಲ್ಲೆಲ್ಲ ಹಸಿರು ಬಣ್ಣ. ಆ ಬಳಿಕ ಐದನೇದು ಕಾಲುಂಗರ. ಒಳಗ ಅಗ್ನಿದೇವ ಏನಂತಾರಲ್ಲ, ಜ್ವಾಲಾಮುಖಿ ಕುದಿರ್ತಾನ, ನೀವು ಎಲ್ಲಿ ಕಾಲಿರ್ತಾರಲ್ಲ ತಂಪಕ್ಕಿರ್ತತಿ. ಅದಕ್ಕ ಅಧರ್ಮವ ಅಧರ್ಮ ಎಲ್ಲಿ ಮಠ ಇಲ್ಲಿ ಇದು ಆ ತಾಂಡವ ಆಡ್ತಿರ ಧರ್ಮವನ್ನ ಮೆಟ್ಟಿ ನಿಲ್ಲಕ ಆ ಪರಮಾತ್ಮ ಎಲ್ಲಿ ಬರ್ತಿರ್ತಾನ ಅಲ್ಲಿ ನೀವು ಎಲ್ಲಿ ಕಾಲಿರ್ತಿರ್ತೀರಲ್ಲ ಅಲ್ಲೆಲ್ಲ ತಂಪಾಕಿರ್ತದ. ಅರ್ಥ ಆತ್ರ ಹೇಳಿದ್ರೆ ಐದು ಮುತ್ತೈದೆಗಳನ್ನ ಹೊಂದಿದಂತ ಮುತ್ತೈದೆಗೆ ನಾವು ಮುತ್ತೈದೆ ಅಂತಿರ್ತಾವ. ಹೌದಾ?
ಹಾಂ, ಕೊಳ್ಳಿ ಮುಟ್ಟಿಸ್ತಾರೆ.